ನಾರಾಯಣೀ ನಮೋಸ್ತುತೆ. ಬಹಳ ದಿನಗಳಿಂದ ಬಯಸುತ್ತಿರುವ ಕೋರಿಕೆಯು ಈಡೇರುವ ಬಗೆ. ಮನುಷ್ಯನೆಂದ ಮೇಲೆ ಹಲವಾರು ಬಗೆಯ ಆಸೆಗಳಿರುತ್ತವೆ. ತಂದೆ ತಾಯಂದಿರಿಗೆ ಮಕ್ಕಳನ್ನು ಪಡೆಯುವ, ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಉನ್ನತಿಯನ್ನು ಸಾಧಿಸಬೇಕೆನ್ನುವ, ಒಳ್ಳೆಯ ಉದ್ಯೋಗ ಪಡೆಯಬೇಕೆನ್ನುವ, ಸಕಾಲಕ್ಕೆ ವಿವಾಹವಾಗಬೇಕೆನ್ನುವ, ಅನುರೂಪ ವರನನ್ನು ವಧುವನ್ನು ಪಡೆಯಬೇಕೆನ್ನುವ, ಸುಂದರವಾದ ಮನೆ ಕಟ್ಟಬೇಕೆನ್ನುವ, ಹೀಗೆ ಎಷ್ಟೆಷ್ಟೋ ಆಸೆಗಳಿರುತ್ತವೆ. ಈ ಆಸೆಗಳು ಸಕಾಲದಲ್ಲಿ ನೆರವೇರದಿದ್ದಾಗ ಅವು ಈಡೇರಿಸಿಕೊಳ್ಳಲಾಗದಂತಹ ಕೋರಿಕೆಗಳಾಗಿ ಉಳಿದು ಬಿಡುತ್ತವೆ. ಆ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಲು ನಮ್ಮ ಪ್ರಯತ್ನದೊಂದಿಗೆ ದೇವರ ಆಶೀರ್ವಾದ ಬಲವೂ ಬಹಳ ಮುಖ್ಯ ಅಲ್ಲವೇ? ದೇವತೆಗಳಲ್ಲಿ ಪ್ರಥಮ ಪೂಜಿತನೆಂದು, ಗಣಪತಿಯೆಂದು, ವಿಘ್ನಹರನೆಂದು, ವಿಘ್ನೇಶ್ವರನೆಂದು ಆರಾಧಿಸಲ್ಪಡುವ ಗಣಪತಿಯನ್ನು ಈ ರೀತಿಯಾಗಿ ಪೂಜೆ ಮಾಡುವುದರಿಂದ ನಮ್ಮ ಬಹುಕಾಲದ ಆಸೆಗಳು ನೆರವೇರುತ್ತವೆ. ಬೇಕಾಗುವ ಪೂಜಾ ಸಾಮಗ್ರಿಗಳು: ಒಂದು ಬಿಳಿ ಎಕ್ಕದ ಎಲೆ, ಹಣತೆ, ಬತ್ತಿ, ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ. ಪೂಜಾ ಸಮಯ: ಪ್ರತಿ ಸೋಮವಾರ ಸೂರ್ಯೋದಯದ ಸಮಯ ಅಥವಾ ಅಮಾವಾಸ್ಯೆಯ ನಂತರ ಬರುವ ಚತುರ್ಥಿಯ ಸೂರ್ಯೋದಯದ ಸಮಯ ಅಥವಾ ಹುಣ್ಣಿಮೆಯ ನಂತರ ಬರುವ ಸಂಕಷ್ಟಹರ ಚತುರ್ಥಿಯ ಚಂದ್ರೋದಯದ ನಂತರದ ಸಮಯದಲ್ಲಿ ಮಾಡಬೇಕು. ಪೂಜಾ ವಿಧಾನ: ಬಿಳಿ ಎಕ್ಕದ ಗಿಡದ ಎಲೆಯನ್ನು ಅರಿಶಿನದ ನೀರಿನಿಂದ ಶುಭ್ರಗೊಳಿಸಿ ಒರೆಸಿ ಅದರ ಮೇಲೆ ಹಣತೆಯನ್ನು ಇಟ್ಟು ಬತ್ತಿಯನ್ನು ಹಾಕಿ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ, ಮನೆಯಲ್ಲಾದರೆ ಗಣಪತಿಯ ವಿಗ್ರಹ ಅಥವಾ ಫೋಟೋದ ಮುಂದೆ, ದೇವಸ್ಥಾನದಲ್ಲಾದರೆ ಗಣಪತಿಯ ಮೂರ್ತಿಯ ಮುಂದೆ ಆತನು ದೀಪವನ್ನು ನೋಡುವಂತೆ ಇಟ್ಟು ಮನಸ್ಸಿನಲ್ಲಿ ನಿಮ್ಮ ಯಾವುದಾದರೂ ಒಂದು ಅಂದರೆ ಒಂದೇ ಕೋರಿಕೆಯನ್ನು ಹೇಳಿಕೊಳ್ಳಬೇಕು. ನಂತರ ದೀಪವನ್ನು ಬೆಳಗಿಸಬೇಕು. ದೀಪವನ್ನು ಬೆಳಗಿಸಿದ ನಂತರ ಗಣಪತಿಯ ಸ್ತೋತ್ರ ಅಥವಾ ಅಥರ್ವ ಶೀರ್ಷ ಅಥವಾ ಕವಚವನ್ನು ಒಂದು ಬಾರಿ ಪಾರಾಯಣ ಮಾಡಿ. ಇಲ್ಲವಾದಲ್ಲಿ ಓಂ ಗಂ ಗಣಪತಿಯೇ ನಮಃ ಎನ್ನುವ ಮೂಲಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಬೇಕು.
ನಿಮ್ಮ ಕೋರಿಕೆಯು ಸಿದ್ಧಿಸುವವರೆಗೂ ಈ ಪ್ರಕ್ರಿಯೆಯನ್ನು ಮುಂದುವರಿಸುವುದು. ಒಂದು ಕೋರಿಕೆಯು ನೆರವೇರಿದ ನಂತರವಷ್ಟೇ ಇನ್ನೊಂದು ಕೋರಿಕೆಯ ಸಿದ್ಧಿಗಾಗಿ ಈ ಪ್ರಕ್ರಿಯೆಯನ್ನು ಅನುಸರಿಸುವುದು. ನೆನಪಿರಲಿ, ಒಂದು ಬಾರಿಗೆ ಒಂದೇ ಕೋರಿಕೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.